Hello friends, welcome back to my channel. So thumbnail ನೀವು ಆಲ್ರೆಡಿ ನೋಡಿರ್ತೀರಾ. ಸೊ ಈ ವ್ಲಾಗ್ ಬಂದ್ಬಿಟ್ಟು ಈ ವರ್ಷದ ಮದ್ದೂರಮ್ಮನ ಜಾತ್ರೆ ಬಗ್ಗೆ. ಸೊ ದೊಡ್ಡನಾಗಮಂಗಲ ಅಲ್ಲಿ ಹುಸ್ಕೂರು ಅಂತ ಒಂದು ಊರಿದೆ, ಅಲ್ಲಿ ಪ್ರತಿ ವರ್ಷ ಮದ್ದೂರಮ್ಮನ ಜಾತ್ರೆ ನಡೆಯುತ್ತೆ. ಸೊ ಈ ವರ್ಷ ಕೂಡ ಈ ತಿಂಗಳು ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೂ ಜಾತ್ರೆ ನಡೆದಿತ್ತು. ಸೊ ಇನ್ಯಾಕೆ ತಡ ಅಂತ ನಾವು ಹೊರಟೆ ಬಿಟ್ವಿ, ನೋಡೋಣ ಜಾತ್ರೆ ಅಂತ. ಸೊ ರೋಡಲ್ಲೆಲ್ಲ ಸಿಕ್ಕಾಪಟ್ಟೆ ಲೈಟಿಂಗ್ಸ್ ಎಲ್ಲ ಹಾಕಿ ನೀಟಾಗಿ ಅಲಂಕಾರ ಮಾಡಿದರು. ಇದೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ ನೋಡ್ತಾ ಇದ್ದಿದ್ದಷ್ಟೇ. ಈ ನಡುವೆ ಈ ಥರದ್ದೆಲ್ಲ ನೋಡೋಕ್ಕೆ ಸಿಗೋದೇ ಅಪರೂಪ. ಮೊದಲಿಗೆ ನಾವು ಸೀದಾ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರ ದರ್ಶನ ಮಾಡ್ಕೊಂಡ್ವಿ. ಈ ದೇವಸ್ಥಾನದ ಬಗ್ಗೆ ಒಂದು ಡೀಟೇಲ್ ವ್ಲಾಗ್ ಮಾಡಿದ್ದೀನಿ. ಸೊ ನನ್ನ ಚಾನಲಲ್ಲಿರುತ್ತೆ, ಮಿಸ್ ಮಾಡ್ದಿರಾ ನೋಡಿ. ಇದಕ್ಕೆ ಅದರದೇ ಆದಂಥ ಒಂದು ಕತೆ ಇದೆ. ದರ್ಶನ ಮುಗಿಸ್ಕೊಂಡ್ಮೇಲೆ ಪ್ರಸಾದ ಕೊಟ್ಟರು. ಪ್ರಸಾದನ ಕೂಡ ತೊಗೊಂಡು ನೆಕ್ಸ್ಟು ಜಾತ್ರೆ ಕಡೆ ಹೊರಟೆ ಬಿಟ್ವಿ. ಸೊ ಜಾತ್ರೆ ಅಂದರೆ ಯೂಶ್ವಲಿ ಕಣ್ಣಿಗೆ ಹಬ್ಬನೇ ಹಬ್ಬ. ಸೊ ನಾವು ಫ್ಯಾಮಿಲಿ ಜೊತೆ ಹೋಗಿದ್ವಿ. ನಾವು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಬ್ರದರ್ ಫ್ಯಾಮಿಲಿಯವರು ಜೊತೆಗೆ ಹೋಗಿದ್ವಿ. ಫಸ್ಟಲ್ಲಿ ಕಣ್ಣಿಗೆ ಬಿದ್ದಿದ್ದು ಈ ದೊಡ್ಡ ಜೈಂಟ್ ವೀಲ್. ಇದರಲ್ಲಿ ನನ್ನ ಹಸ್ಬೆಂಡ್ ಮತ್ತು ಚಿಕ್ಕು ಕೂತ್ಕೊಂಡು ಎಂಜಾಯ್ ಮಾಡಿದ್ರು. ಹೊಟ್ಟೆ ಎಲ್ಲ ಗುಡುಗುಡು ಅಂತಂತೆ. ಈಗ ನೀವು ನೋಡ್ತಾ ಇರೋದು ಎಂಟು ಅಡಿಗಿಂತ ಎತ್ತರವಾಗಿರುವಂತಹ ತೇರು. ಪ್ರತಿ ವರ್ಷ ಎತ್ತುಗಳೇ ಇಲ್ಲಿ ತೇರನ್ನು ಎಳೆಯೋದು ಒಂದು ವಿಶೇಷ. ಹಾಗೆ ಮಕ್ಕಳಿಗೆ ಕಲರ್ ಕಲರ್ ಆಗಿರುವಂತಹ ಆಟಗಳಿದ್ವು. ಸೊ ಕಾರಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿದ್ರು. ಆಮೇಲೆ ವಾಟರ್ ಗೇಮ್ಸ್ ಕೂಡ ಇತ್ತು. ವಾಟರ್ ಗೇಮ್ಸಲ್ಲಿ ಮಿಕ್ಕು ಮತ್ತು ನನ್ನ ಬ್ರದರ್ ಸನ್ ಜೀವ ಕೂಡ ಕೂತ್ಕೊಂಡು ನೀಟಾಗಿ ಎಂಜಾಯ್ ಮಾಡಿದ್ರು. ಸೊ ಮಕ್ಕಳಂತೂ ವರ್ಷಕ್ಕೊಂದ್ಸತಿ ಆದರೂ ಈ ಥರ ಒಂದು ಸಮ್ಮರ್ ಹಾಲಿಡೇಸಲ್ಲಿ ವೆಕೇಷನ್ ಆದರೆ ಅವ್ರಿಗೂ ಖಂಡಿತ ನೆನಪಿದ್ಬಿಡುತ್ತೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೀಗೆ ಕಂಟಿನ್ಯೂ ಮಾಡಿದ್ವಿ. ಸೊ ನೋಡ್ತಾ ಹೋಗಿ ನಾವು ಏನೇನು ಆಟ ಆಡಿದ್ದೀವಿ, ಹೇಗೆಲ್ಲ ಎಂಜಾಯ್ ಮಾಡಿದ್ದೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ನೋಡ್ಬೋದು. ಸೊ ವಿಡಿಯೋನ ತಪ್ಪು ಮಿಸ್ ಮಾಡ್ದಿರ ಕೊನೆ ತನಕ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನ್ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಹಾಗೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗೋಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ. Thank you so much for watching.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇದೇ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನೀವು ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿರ್ಬೋದು ಯಾವೆಲ್ಲ ಆಟಗಳನ್ನ ಆಡಬೇಕು ಅಂತ. ಸೊ ಇವತ್ತಿನ ವಿಡಿಯೋ ಅಷ್ಟೇ. ಹೋಗೋಕ್ಕೆ ಮುಂಚೆ please to subscribe to my channel. Thank you so much for watching. ಮುಂದೆ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ.